ಯಾರು ಕೂಡ ಆತಂಕ ಪಡುವ ಅಗತ್ಯವಿಲ್ಲ, ಎಲ್ಲ ಆನೆಗಳು ಕೂಡ ಸೇಫ್ ಆಗಿದ್ದಾವೆ. ಇವತ್ತು ಬೆಳಗ್ಗೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂದು ಬೆಳಗ್ಗೆ ಎಲ್ಲ ಆನೆಗಳು ಕೂಡ ವಾಕ್ ನಲ್ಲಿ ಭಾಗಿಯಾಗಿದ್ದಾವೆ. ಬೇಕಾದ್ರೆ ನೋಡ್ತಾ ಇರ್ಬೋದು. ಸೊ ಕಂಪ್ಲೀಟ್ ಆಗಿ ಎಲ್ಲ ಆನೆಗಳು ಕೂಡ ಇದಾವೆ, ಹದಿನಾಲ್ಕು ಆನೆಗಳು. ನಂತರದಲ್ಲಿ ನಿನ್ನೆ ರಾತ್ರಿ ಆದಂತ ಒಂದು ಘಟನೆ ಇತ್ತಲ್ಲ, ಕಂಜನ್ ಮತ್ತೆ ಧನಂಜಯ ಒಂದು ಗಲಾಟೆ, ಸೊ ಅದೆಲ್ಲವೂ ಕೂಡ ಸಾರ್ಟ್ ಔಟ್ ಆಗಿದೆ. ಆ ಮಾವುತರು ನಿಜಕ್ಕೂ ಕೂಡ ಗ್ರೇಟ್. ಸೊ ಅವರು ಇಲ್ಲ ಅಂದಿದ್ರೆ ತುಂಬಾನೇ ಅನಾಹುತಗಳಾಗ್ಬಿಡೋದು. ಯಾಕೆಂದ್ರೆ ಆ, ಮುಖ್ಯ ರಸ್ತೆಗೆ ಕಂಜನ್ ಮತ್ತೆ ಧನಂಜಯ ಬಂದ್ಬಿಡ್ತಾರೆ. ಆದ್ರೂ ಕೂಡ ಮಾವುತರು ಸೊ ಕೆಳಗಡೆ ಬಿದ್ದಿದ್ರು ಕೂಡ ನಿಯಂತ್ರಣ ಮಾಡ್ತಾರೆ ಕಂಜನನೇ ಮಾವುತರು. ನಿಜಕ್ಕೂ ಕೂಡ ಗ್ರೇಟ್ ಅಂತ ಹೇಳ್ಬೋದು. ಸೊ ಅವ್ರು ಇಲ್ಲ ಅಂದಿದ್ರೆ ಆತಂಕ ಕ್ರಿಯೇಟ್ ಆಗೋದು. ಸೊ ನಂತರದಲ್ಲಿ ಆನೆನ ಕಂಟ್ರೋಲ್ ಮಾಡಿ ಅರಮನೆ ಒಳಗಡೆ ಕರ್ಕೊಂಡೋಗಿ ಕಟ್ಟಾಕ್ತಾರೆ. ಎಂದಿನಂತೆ ಇವತ್ತು ಬೆಳಗ್ಗೆ ವಾಪಸ್ ವಾಕ್ ನಲ್ಲಿ ಭಾಗಿಯಾಗ್ತಾರೆ. ನೋಡ್ತಾ ಇರ್ಬೋದು, ಧನಂಜಯ ಲಾಸ್ಟ್ ನಲ್ಲಿದ್ದಾನೆ, ಏಕಲವ್ಯ ಫ್ರಂಟ್ ನಲ್ಲಿದ್ದಾನೆ. ಸೊ ಅರ್ಧದಲ್ಲಿ ಯೂ ಟರ್ನ್ ಅನ್ನ ಮಾಡ್ಕೊಂಡು ವಾಪಸ್ ಅರಮನೆಗೆ ಹೊರಟು ಹೋಗ್ತಾರೆ. ಎಲ್ಲಾ ಆನೆಗಳು ಕೂಡ ತುಂಬಾ ಚೆನ್ನಾಗಿ ವಾಕ್ ನಲ್ಲಿ ಭಾಗಿಯಾಗಿದೆ. ಕಂಜನ್ ಮತ್ತೆ ಧನಂಜಯ ಒಂದು ಸ್ವಲ್ಪ ರೀತಿಯಲ್ಲಿ ಗಲಾಟೆ ಆಯ್ತು ಅಷ್ಟೇನೆ. ಸೊ ಆತಂಕ ಬೇಡ, ಆನೆಗಳು ಸೇಫ್ ಆಗಿದ್ದಾವೆ. ಧನಂಜಯ ಆನೆಯನ್ನ ನಂತರ ಮಾವುತರು ನಿಯಂತ್ರಣ ಮಾಡಿದ್ದಾರೆ. ಕಂಜನ್ ಸ್ವಲ್ಪ ಎದುರುತ್ತಾನೆ ಧನಂಜಯಗೆ. ಸೊ ಹೀಗಾಗಿ ಎದ್ರಿ ಆಚೆ ಕಡೆ ಓಡ್ ಬಂದ್ಬಿಟ್ಟ. ಆದ್ರೆ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡ್ಕೊಂಡ್ ಬರ್ತಾನೆ, ಅಟ್ಟಿಸ್ಕೊಂಡ್ ಬರ್ತಾನೆ ಧನಂಜಯ. ಸೊ ಅಷ್ಟೇ ಆಗಿದ್ದು. ಇದೇ ಒಂದು ದೊಡ್ಡ ವಿಚಾರ ಮಾಡೋದು ಬೇಡ, ಆನೆಗಳು ಸೇಫ್ ಆಗಿದಾವೆ. ನಮ್ಮ ಎಲ್ಲಾ ಆನೆಗಳು ಕೂಡ ನಮಗೆ ಮುಖ್ಯ. ಸೊ ಯಾವ ಆನೆನೂ ಕೂಡ ದೂಷಿಸೋದು ಬೇಡ. ಸೊ ಧನಂಜಯ ಆ ರೀತಿ ಅಟ್ಯಾಕ್ ಮಾಡ್ಬಿಟ್ಟು ಅಟ್ಟಿಸ್ಕೊಂಡ್ ಬಂದ್ಬಿಟ್ಟ ಅಂತ, ಅದು ವೈಲ್ಡ್ ಅಂದ್ರೆ ಅಂದ್ರೆ ಹಾಗೆ ಆಗ್ತವೆ, ಒಂದು ಪ್ರಕೃತಿ ಅಂದ್ರೆ ಹಾಗೇನೆ. ಸೊ ಆನೆಗಳು ಯಾವತ್ತಿದ್ರು ಕೂಡ ಆನೆಗಳೇ. ಸೊ ಎಷ್ಟೇ ಇದ್ ಮಾಡಿದ್ರು ಕೆಲವೊಂದು ಬಾರಿ ಈ ರೀತಿಯ ಒಂದು ಅವಘಡ ಸಂಭವಿಸುತ್ತೆ. ಆದ್ರೆ ಏನು ಮಾಡಕ್ಕಾಗಲ್ಲ, ಆನೆಗಳನ್ನ ನಿಯಂತ್ರಣ ಮಾಡಕ್ಕೆ ಅಂತಾನೆ ಮಾವುತರು ಇರೋದು. ಸೊ ಅವರು ತಮ್ಮ ಒಂದು ಕೆಲಸವನ್ನ ಚಾಚು ತಪ್ಪದೆ ಪಾಲಿಸಿದ್ದಾರೆ. ತಮ್ಮ ಒಂದು ಪ್ರಾಣವನ್ನ ಒತ್ತೆ ಇಟ್ಟಾದ್ರೂ ಆನೆವನ್ನ ಆನೆಯನ್ನ ತಡಿಬೇಕು, ನಿಯಂತ್ರಣ ಮಾಡ್ಬೇಕು, ಕಂಟ್ರೋಲ್ ಮಾಡ್ಬೇಕು ಅಂತೇಳಿ ನಿನ್ನೆ ರಾತ್ರಿ ಕಂಟ್ರೋಲ್ ಅನ್ನ ಮಾಡಿದ್ದು. ಯಾವುದೇ ರೀತಿ ಆ ಏನು ಪ್ರಾಣಹಾನಿ ಆಗಿರ್ಬೋದು ಏನೂ ಕೂಡ ಆಗ್ಲಿಲ್ಲ, ಅವಘಡ ಕೂಡ ಸಂಭವಿಸಲಿಲ್ಲ, ಆನೆಗಳು ಕೂಡ ಕ್ಷೇಮವಾಗಿದ್ದಾವೆ. ಇವತ್ತು ಬೆಳಗ್ಗೆ ವಾಕ್ ನಾವು ಕೂಡ ಮುಗಿಸಿ ವಾಪಸ್ ಅರಮನೆಗೆ ಬರ್ತಿರುವುದನ್ನ ನೀವಿಲ್ಲಿ ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು. ಅದ್ಭುತವಾದಂತಹ ಕ್ಷಣ. ಬೆಳಗ್ಗೆ ಮತ್ತೆ ಸಂಜೆ ಆನೆಗಳ ಒಂದು ವಾಕ್ ನೋಡುವುದೇ ಬಹಳಷ್ಟು ಖುಷಿ ಆಗುತ್ತೆ. ಸೊ ಇವತ್ತು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಆನೆಗಳು ಬೆಳಗ್ಗೆ ವಾಕ್ಗೆ ಹೋಗ್ತವೆ, ಮತ್ತೆ ವಾಪಸ್ ವಾಕ್ ಅನ್ನ ಮುಗಿಸ್ಕೊಂಡು ಅದೇ ಒಂದು ಟೈಮ್ಗೆ ಸುಮಾರು ಒಂದು ಎಂಟೂವರೆ ಟೈಮ್ಗೆ ವಾಪಸ್ ಅರಮನೆಗೆ ವಾಪಸ್ ಆಗಿದ್ದಾವೆ. ಈಗ ರೆಸ್ಟ್ ಎಲ್ಲವನ್ನೂ ಕೂಡ ಮಾಡಿದ್ವಿ. ಬೆಳಗ್ಗೆ ಒಂದು ತಾಲೀಮ್ ಕೂಡ ಮುಗೀತು. ಧನಂಜಯ ಆಗಿರ್ಬೋದು, ಕಂಜನ್ ಎಲ್ಲ ಆನೆಗಳು ಕೂಡ ಆರಾಮಾಗಿ ರೆಸ್ಟ್ ಮಾಡ್ತೀವಿ.